ನಮಸ್ಕಾರ ಎಲ್ಲರಿಗೂ. ನಾನು ಬಂದಿದ್ದೀನಿ ಭೂ ವರಾಹನಾಥ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನಕ್ಕೆ ಸಾಮಾನ್ಯವಾಗಿ ಏನಕ್ಕೆ ಬರ್ತಾರೆ ಅಂತ ಗೊತ್ತಾ? ಇಲ್ಲಿ ಸಾಮಾನ್ಯಕ್ಕೆ ಮನೆ ಕಟ್ಟೋದಕ್ಕೆ, ಜಮೀನು ತಗೊಳ್ಳೋದಕ್ಕೆ, ಸೈಟ್ ಖರೀದಿ ಮಾಡೋದಕ್ಕೆ, ಹಾಗೆ ಭೂಮಿ ವಿಚಾರದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಈ ದೇವಸ್ಥಾನಕ್ಕೆ ಬರ್ತಾರೆ. ನಿಮಗೆ ಮನೆ ಕಟ್ಟೋ ಪ್ರಾಬ್ಲಮ್ ಆಗಿರ್ಬೋದು, ಕಟ್ಟೋವಾಗ ಏನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಹಾಗೆ ಸೈಟ್ ತಗೊಳ್ಳೋವಾಗ ಆಗಿರ್ಬೋದು, ಜಮೀನು ತಗೊಳ್ಳೋವಾಗ ಆಗಿರ್ಬೋದು, ಹಾಗೆ ಮದುವೆ ವಿಚಾರದಲ್ಲಾಗಿರ್ಬೋದು, ಪ್ರತಿಯೊಂದು ಸಮಸ್ಯೆಗೆ ಬರೋ ಅಂಥ ದೇವಸ್ಥಾನ ಇದು ಭೂವರಹನಾಥ ದೇವಸ್ಥಾನ. ಇಲ್ಲಿ ಬಂದರೆ 100% ಕೆಲಸ ಆಗುತ್ತೆ ಅಂತ ಕೂಡ ಎಲ್ಲರೂ ನಂಬಿದ್ದಾರೆ. ನೀವೇನಾದ್ರು ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ? ನಾನು ನಿಮಗೆ ಪೂರ್ತಿ ಡೀಟೇಲ್ಸ್ನ ಇಲ್ಲಿ ಯಾವ ರೀತಿ ಬರಬೇಕು, ಹಾಗೆ ಬಂದರೆ ಏನೇನು ಅನುಕೂಲ ಆಗುತ್ತೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗಾದರೆ ಯಾಕೆ ತಡ ಮಾಡೋದು? ನಾನು ಕೂಡ ದೇವಸ್ಥಾನನ ದರ್ಶನ ಮಾಡ್ಕೊಂಡ್ಬರ್ತೀನಿ, ನಿಮಗೂ ಕೂಡ ದೇವಸ್ಥಾನನ ದರ್ಶನ ಮಾಡ್ತೀನಿ. ಬನ್ನಿ ಹಾಗಾದರೆ ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ಕೂಡ ತೋರಿಸ್ತೀನಿ. ಬನ್ನಿ ಹೋಗೋಣ.
ಹಾಗಾದರೆ ಬನ್ನಿ, ಒಳಗಡೆ ಹೋಗ್ತಾ ಹೋಗ್ತಾ ನನಗೆ ಗೊತ್ತಿರೋಂಥ ಮಾಹಿತಿನ ನಾನು ನಿಮಗೆ ಸ್ವಲ್ಪ ಹೇಳ್ತೀನಿ. ಇದು ಇರುವಂಥದ್ದು ಬೆಂಗಳೂರು ಟು ಮೈಸೂರು ರೋಡಲ್ಲಿ ಮತ್ತು ಮಂಡ್ಯ ಮತ್ತು ಮದ್ದೂರು ಮಧ್ಯದಲ್ಲಿ ಬರುವಂಥ ಕಲ್ಲಹಳ್ಳಿ ಗ್ರಾಮದಲ್ಲಿ ಇರುವಂಥ ದೇವಸ್ಥಾನ. ಒಳಗಡೆ ಬರಬೇಕಾಗತ್ತೆ ನಾವು. ಮದ್ದೂರಿಂದ ಒಳಗಡೆ ಬಂದರೆ ನಮಗೆ ಕಲ್ಲಹಳ್ಳಿ ಅಂತ ಸಿಗುತ್ತೆ. ಆ ದೇವಸ್ಥಾನ ಇದು ತುಂಬಾ ಪವರ್ಫುಲ್ ದೇವಸ್ಥಾನ ಅಂತಂದರೆ ನೀವು ನಂಬಲ್ಲ. ಒಂದು ಸತಿ ಬಂದು ಹೋಗಬೇಕು. ನಿಮ್ಮ ಮನಸ್ಸಿನ ಬೇಡಿಕೆ, ಮನೆ ಕಟ್ಟೋದು, ಜಮೀನ್ದು, ಕೋರ್ಟು ಕಚೇರಿ ಯಾವುದೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ಇಲ್ಲಿ ತುಂಬ ವಿಶಾಲವಾಗಿ ಇರುವಂಥ ಜಾಗದಲ್ಲಿ ಆಗಿರೋದ್ರಿಂದ ಈ ದೇವಸ್ಥಾನ ಭಾನುವಾರ ಜಾಸ್ತಿ ಜನ ಸೇರ್ತಾರಂತೆ, ಶನಿವಾರ ಭಾನುವಾರ ಜಾಸ್ತಿ ಜನ ಸೇರ್ತಾರಂತೆ. ನೀವು ಟೈಮಿಂಗ್ಸ್ನ ಕೂಡ ನೋಡ್ಕೊಂಡು ಹೋಗಬೇಕು. ಶನಿವಾರ ಭಾನುವಾರ ನಿಮಗೆ ಟೈಮಿಂಗ್ಸ್ ಏನಿರಲ್ಲ, ನಿಮಗೆ ಪೂರ್ತಿಯಾಗಿ ಓಪನ್ ಇರುತ್ತೆ ದೇವಸ್ಥಾನ. ಹಾಗೆ ಬೇರೆ ಟೈಮಲ್ಲೂ ಹೋಗ್ತೀವಿ ಅಂತ ಅಂದರೆ ನಿಮಗೆ ಬೆಳಗ್ಗೆ 8:30ರಿಂದ 1:30ಗೆ ಕ್ಲೋಸ್ ಆಗುತ್ತೆ. ಹಾಗೆ 8:30ರಿಂದ 1:30 ಓಪನ್ ಇರುತ್ತೆ. ಹಾಗೆ ಸಾಯಂಕಾಲ 3:30ರಿಂದ ನಿಮಗೆ ಸಂಜೆ ಒಂದು 9 ಗಂಟೆ ತನಕ ಓಪನ್ ಇರುತ್ತೆ. ನೀವು ಟೈಮಿಂಗ್ಸ್ನ ನೋಡಿಕೊಂಡು ಇಲ್ಲಿ ಹೋಗಬೇಕಾಗತ್ತೆ. ಹಾಗೆ ನಿಮಗೆ ಅಡ್ರೆಸ್ ಬೇಕು ಅಂತ ಅಂದರೆ ಗೂಗಲಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಏನಪ್ಪ ಇಟ್ಟಿಗೆ ಎಲ್ಲ ಜೋಡಿಸಿದ್ದಾರೆ, ಹಾಗೆ ಜನ ಏನಪ್ಪ ಈ ಥರ ಕೂತ್ಕೊಂಡಿದ್ದಾರೆ ಅಂತ ಕೇಳಿದ್ರೆ, ಇವರೆಲ್ಲ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡ್ಕೊಂಡಿರೋರು. ಮನೆ ಕಟ್ಟಬೇಕು ಅಂತ ಯಾರ್ಯಾರೆಲ್ಲ ಇಲ್ಲಿ ಹರಕೆ ಕಟ್ಕೊಂಡು ಹೋಗಿರ್ತಾರೋ ಈ ರೀತಿಯಾಗಿ ಬಂದು ಆ ಇಟ್ಟಿಗೆಗಳನ್ನ ತೊಗೊಂಡು ಬಂದು ದೇವಸ್ಥಾನದ ಬಲಭಾಗ ಏನಿರುತ್ತೋ ಅಲ್ಲಿ 3 ಇಡೀ ಮಣ್ಣನ್ನು ತಗೊಂಡೋಗಿ ಕನ್ಸ್ಟ್ರಕ್ಷನ್ನ ಸ್ಟಾರ್ಟ್ ಮಾಡಿದಾಗ ಇಲ್ಲಿ ಕೊಡೋ ಅಂಥ ಮಣ್ಣು ಹಾಗೆ ಆ ಒಂದು ಇಟ್ಟಿಗೆ ಒಂದಾಗಲಿ ಎರಡು ಕೊಡ್ತಾರೆ. ಹಾಗೆ ಎರಡು ಇಟ್ಟಿಗೆಯಲ್ಲಿ ಒಂದು ಅಲ್ಲೇ ಜೋಡಿಸ್ಬೇಕಾಗತ್ತೆ. ಹಾಗೆ ಮಿಕ್ಕಿರೋ ಇಟ್ಟಿಗೆಗಳನ್ನ ನಾವು ಮನೆಗೆ ಹೋಗಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿರ್ತೀವಲ್ಲ ಅಲ್ಲಿ ಕೂಡ ನಾವು ಕೊಡಬೇಕಾಗತ್ತೆ. ನಿಮಗೆ ಪೂರ್ತಿ ಡೀಟೇಲ್ಸ್ ಕೂಡ ನಾನು ಹೇಳಿದ್ದೀನಿ. ಯಾರ್ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಮನೆ ವಿಚಾರಕ್ಕೆ ಖಂಡಿತವಾಗ್ಲೂ ಹೋಗ್ಬೋದು.
ನೀವಿಲ್ಲಿ ಏನ್ ನೋಡ್ತಾ ಇದ್ದೀರೋ ಇದೆಲ್ಲ ಜನಗಳು ಹರಕೆ ಕಟ್ಕೊಂಡು ಈ ರೀತಿ ಬಂದು ನೋಡ್ತಾ ಇರ್ಬೋದು. ಎಷ್ಟು ಫ್ಲೋರ್ ಕಟ್ಟುತ್ತೀನಿ ಮನೆನ ಅಂತ ಇಟ್ಟಿಗೆನ ತಂದು ಜೋಡಿಸಿರೋ ಅಂಥದ್ದು. ಹಾಗೆ ಇಲ್ಲಿ ಏನೇನ್ ನೋಡ್ತೀರೋ ಇವರೆಲ್ಲ ಅವ್ರವ್ರ ಆಸೆಗಳನ್ನ ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಕಲ್ಲುಗಳ್ನಾಗಿರ್ಬೋದು, ಈ ತರ ಚಿಕ್ಕ ಚಿಕ್ಕ ಕಲ್ಲುಗಳನ್ನಾಗಿರ್ಬೋದು, ಇದೆಲ್ಲ ಬಂದು ಅವ್ರ ಮನ್ಸಿನ ಬೇಡಿಕೆಗಳನ್ನ ಬಂದು ಇಲ್ಲಿ ಹರಕೆಗಳನ್ನ ಕಟ್ಕೊಂಡು ಹೋಗ್ತಾರಂತೆ. ಇದು 100% ನಿಜ ಆಗುತ್ತೆ ಅಂತ ಎಲ್ಲರೂ ಕೂಡ ಇಲ್ಲಿ ಮಾತಾಡ್ತಾ ಇದ್ರು. ನಾನು ತುಂಬಾ ಜನರ ಹತ್ರ ಮಾತಾಡಿಸಿದಾಗ ವಿಡಿಯೋ ಒಳಗಡೆ ಮಾಡೋಕ್ಕೆ ತುಂಬಾ ಕಷ್ಟ ಆಯ್ತು, ಯಾಕಂದ್ರೆ ಜನ ತುಂಬಾ ಜಾಸ್ತಿ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲಾರ ನಂಬಿಕೆನೂ ಅದೇನೇನೆ, ಇಲ್ಲಿ ನಾವೇನು ಹರಕೆ ಕಟ್ಕೊಂಡು ಹೋಗಿರ್ತೀವೋ ಮನೆ ಕಟ್ಟೋ ವಿಚಾರದಲ್ಲಿ ಹರಕೆ ಕಟ್ಕೊಂಡು ಏನಾದ್ರೂ 100% ಇಲ್ಲಿ ನಿಜ ಆಗುತ್ತೆ ಅಂತ ಕೂಡ ಎಲ್ಲರೂ ನಂಬಿದ್ದಾರೆ. ನೀವೇನಾದ್ರೂ ಮನೆ ಕಟ್ಟಬೇಕು, ಹಾಗೆ ನಿಮ್ದೇನಾದ್ರೂ ಕಷ್ಟಗಳಿದ್ರೆ ಜಮೀನ್ ತಗೋಬೇಕು, ಸೈಟ್ ತಗೋಬೇಕು ಆಗ್ಲಿ, ಬೇರೆ ಏನಾದ್ರೂ ಪ್ರಾಬ್ಲಮ್ ಇದ್ರು ಮದ್ವೆಗಾಗಿರ್ಬೋದು, ಎಲ್ಲ ಪ್ರಾಬ್ಲಮ್ಗಳು ಇಲ್ಲಿ ಸಾಲ್ವ್ ಆಗುತ್ತೆ ಅಂತ ಇಲ್ಲಿ ಜನ ಹೇಳ್ತಾರೆ. ನೀವೇನಾದ್ರೂ ಬರಬೇಕು ಅನ್ಕೊಂಡಿದ್ರೆ ಇಲ್ಲಿಂದು ಪೂರ್ತಿ ಡೀಟೇಲ್ಸು ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿಮ್ದೇನೇ ಒಂದು ರಿಕ್ವೆಸ್ಟ್ ಇದ್ರೂ, ನಿಮ್ದೇನೇ ಇದ್ರೂ ಒಂದು ಟೈಮಿಂಗ್ಸ್ ಇರ್ಬೋದು, ಎಲ್ಲ ಕೂಡ ನಾನು ಅದ್ರಲ್ಲಿ ಹಾಕಿರ್ತೀನಿ. ನೀವು ಒಂದ್ಸತಿ ಚೆಕ್ ಮಾಡಿಕೊಂಡು ಬರಬೇಕು ಅಂತ ಅಂದಿರೋರು ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಬನ್ನಿ. ತುಂಬ ನಂಬಿಕೆ ಇರುವಂಥ ದೇವಸ್ಥಾನ ಇದು. ಹೀಗಂತ ಹೇಳ್ತಾ ದೇವಸ್ಥಾನಕ್ಕೆ ಒಂದ್ಸತಿ ವಿಸಿಟ್ ಮಾಡಿಕೊಂಡು ಬರೋಣ. ಹಾಗೆ ನಾನು ಪೂರ್ತಿ ಇಲ್ಲಿಂದು ಡೀಟೇಲ್ಸ್ ಎಲ್ಲ ಕೂಡ ನಾನು ಯೂಟ್ಯೂಬ್ನಲ್ಲಿ ಕೊಡ್ತೀನಿ, ಬನ್ನಿ ಹೋಗೋಣ.
ಭೂ ವರಾಹ ಸ್ವಾಮಿ 2500 ವರ್ಷದ ಒಳಗಡೆ ವಿಗ್ರಹ.
ನೋಡಿದ್ರಲ್ಲ, ಇಲ್ಲಿ ನಿಮಗೆ ಇದೆಲ್ಲ ಏನಕ್ಕೆ ಕಾಣಿಸ್ತಾ ಇದೆಯೋ ಇದೆಲ್ಲ ಜನಗಳು ನಮ್ಮ ಆಸೆಗಳನ್ನ ಈಡೇರಿಸು ಅಂತ ಕೇಳ್ಕೊಂಡಿರೋವಂಥದ್ದು.
ಇಲ್ಲಿ 2500 ವರ್ಷದ ವಿಗ್ರಹ ಅಂದರೆ ಇಲ್ಲಿ ವಿಶೇಷ ಪೂಜೆ ಅಂದರೆ ಹೇಮಾವತಿ, ಕಾವೇರಿ, ಲಕ್ಷ್ಮಣ್ ತೀರ್ಥ ಮೂರು ಹೊಳೆ ಕೂಡಿ ದಂಡೆ ಮೇಲಿರೋದು ವರಾಹ ಅವತಾರ. ವರಾಹ ಅವತಾರ ಏನಕ್ಕೆ ಅಂದರೆ ನಾವು ಇಲ್ಲಿ ಸೈಟು ತೊಗೋಬೋದು, ಸೈಟು ಮಾರಾಟ ಮಾಡ್ಬೋದು, ಬಿಸ್ನೆಸ್ ಲಾಸ್ ಆಗಿದ್ದೀವ, ಕೆಲಸದ ಬಗ್ಗೆ ಈಗ ಮದುವೆ ವಿಚಾರದಲ್ಲ, ನಮ್ದೇನಾರು ಹಿಂದುಳಿದಿರೋ ಜಮೀನು ಕೋರ್ಟ್ ಹತ್ರಕ್ಕೆ ಹೋಯ್ದೀಯ, ನಾವು ಸೈಟ್ ತೊಗೊಂಡಿರೋ ಕಿರ್ಕಿದೀಯ, ಸೈಟ್ ಐತೆ ಮನೆ ಕಟ್ಟಕ್ಕಾಯ್ತಲ್ಲ, ದುಡ್ಡು ಕಾಸಲ್ಲಿ ತೊಂದರೆ ಇದೆಯಾ, ಇಷ್ಟು ಸಮಸ್ಯೆಗೆಲ್ಲ ದೇವರು ಬಲಭಾಗದಲ್ಲಿ ಮೂರಿಡಿ ಮಣ್ಣು. ಮೂರಿಡಿ ಮಣ್ಣು ನಾವು ಏನಕ್ಕಪ್ಪ ತಗೊಳ್ಳೋದು ಅಂದರೆ ಎಲ್ಲ ಸಮಸ್ಯೆಗೂ ತೊಗೊಂಡು ಒಳಗಡೆಗೆ ಹೋಗಿ ಸಂಕಲ್ಪ ತೊಗೊಂಡು ಈಚೆ ಕಡೆಗೆ ಬಂದು 11 ಪ್ರದಕ್ಷಿಣೆ ಮಾಡಿ ಮನೆಗೆ ಹೋಗಿ ಬಿಳಿ ಬಟ್ಟೆನ ಅರ್ಶಿನ ಮಾಡಿ ಕಟ್ಟಿಟ್ಟು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ನಾವು ಒಳ್ಳೇದಾಗೋವರೆಗಂಟ ಸ್ವಾಮಿ ನಮ್ಮಪ್ಪ ಒಳ್ಳೇದು ಮಾಡಿಕೊಟ್ರು, ನಾವು ಅಂದಂಗೆ ನೆರವೇರಿಸ್ಕೊಟ್ರು ಭಗವಂತ ಅಂದ ದಿವಸ ಇಲ್ಲಿಗೆ ಬಂದು ಸ್ವಾಮಿಗೆ ಹರಕೆ ಕೊಟ್ಟು ಆ ಮಣ್ಣು ತುಳಸಿ ಕಟ್ಟೆಗೆ ಸೇರಿಸ್ಕೋಬೇಕು, ಇನ್ನೆಲ್ಲೂ ಹಾಕೋಂಗಿಲ್ಲ. ನೀವು ಮನೆ ಫೌಂಡೇಶನ್ ಆಗಿ ಮನೆ ಕಟ್ತಾವಿ ಅಂದರೆ ಎರಡು ಇಟ್ಕೆ ತಗೊಳ್ಳಿ, ಪೂಜೆ ಮಾಡಿಸಿ ದೇವ್ರಿಗೊಂದು ಕೊಡಿ, ನೀವು ಒಂದು ತಗೊಂಡಾಗ ಕಟ್ಟಡಕ್ಕೆ ಹಾಕೊಳ್ಳಿ. ಇಷ್ಟು ಭಗವಂತ ತಾವು ಇರೋದು ಪೂಜೆ.
ನೋಡಿದ್ರಲ್ಲ, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದೆ ಬರೋ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.